ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ನಾನು ತಿರುಪತಿಗೆ ಬ್ರಹ್ಮೋತ್ಸವ ಬಂದಿದ್ದಾಗ ಕೃಷ್ಣನ ಭಕ್ತರು ನನ್ನನ್ನು ನೋಡಿ, ಮೇಡಮ್ನವರೇ ನೀವು ನಿಮ್ಮ ಹತ್ರ ಕಷ್ಟ ಹೇಳ್ಕೊಂಡೆ, ನೀವು ಸ್ತೋತ್ರ ಹೇಳಿದರೆ ಅದು ನಂಗೆ ಒಂದೇ ದಿನದಲ್ಲೇ ಆಯಿತು ಅಂತಂದರು. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಸ್ತೋತ್ರ ಹೇಳ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ.
ಆಯ್ತು.
ಹರೇ ಶ್ರೀನಿವಾಸ. ನಾನಿವತ್ತು ಕೃಷ್ಣನ ಭಕ್ತರನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಏನು ಅಂದರೆ, ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿಮ್ಮ ಪ್ರತಿಯೊಬ್ಬರು ಮನಸ್ಸಿನಲ್ಲೂ ಕೂಡ ನಂಬಿಕೆ ಅನ್ನೋದು ಬರಲಿ ಅಂತ. ಅಂದರೆ ಈ ಸ್ತೋತ್ರ ಹಾಕಿದ್ದಾರೆ ನಾವೇನು ಹೇಳೋದು ಅನ್ನೋದು ನಿಮಗೆ ಅಪನಂಬಿಕೆ ಬರಬಾರ್ದು. ಭಕ್ತಿಯಿಂದ ಈ ಸ್ತೋತ್ರ ಹೇಳಿದ್ರೆ ಖಂಡಿತವಾಗ್ಲೂ ನಮಗೆ ಆಗೇ ಆಗುತ್ತೆ, ಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇವರೊಬ್ಬರನ್ನ ನಾನು ಉದಾಹರಣೆಯಾಗಿ ನಾನು ತೋರಿಸ್ತಾ ಇದ್ದೀನಿ. ಈಗ ನಾನು ಸುಮ್ಮನೆ ಇರ್ತೀನಿ. ಇವರು ಯಾವ ಸ್ತೋತ್ರ ಹೇಳಿದೆ, ಇವ್ರು ಯಾವುದು ಭಕ್ತಿಯಿಂದ ಹೇಳಿದ್ರು, ಏನು ಕೆಲಸ ಆಯಿತು ಅಂತ ಇವ್ರ ಬಾಯಿಂದನೇ ಕೇಳಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಾನು ಹರೇ ಶ್ರೀನಿವಾಸ. ನಾನು ಅವಿಧಾ ನಮಗೆ ನರಸಿಂಹ ತೀರ್ಥಕ್ಕೆ ಹೋದಾಗ ಅಕ್ಕ Ramadevi ಅವರು ಸಿಕ್ಕಿದ್ರು. ಈ ಥರ ಹೇಳಿದೆ, ಏನೋ ಒಂದು ಕಷ್ಟ ಸುಖ ಹೀಗೆ ಈ ಥರ ಸಂಸಾರ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ದುರ್ಗಾ ಸ್ತೋತ್ರ ಹೇಳ್ಕೊ, ನನಗೆ ಯೂಟ್ಯೂಬ್ ಮಾಡಿದ್ದೀನಿ, ಅದ್ರಲ್ಲಿ ದಿನ ಹೇಳ್ಕೊ, ನಮಸ್ಕಾರ ಹಾಕು ಅಂತ ಹೇಳಿದ್ರು. ಹಾಗಾಗಿ ನನಗೆ ಎರಡನೇ ದಿನಕ್ಕೇ ದುರ್ಗಾದೇವಿ ಒಳ್ಳೆ ಗೆಜ್ಜೆ ಶಬ್ದ ಆಗಿ ಬಂದು ದೇವರ ಮನೇಲಿ ನನಗೆ ಇದಾಯಿತು, ತುಂಬ ಸ್ವಪ್ನನೂ ಆಯಿತು. ಹಾಗಾಗಿ ತುಂಬ ಸಂತೋಷ ಆಯಿತು. ದೇವರಿದ್ದಾನೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೇನೂ ಇಲ್ಲ. ದುರ್ಗಾದೇವಿನೇ ನಮ್ಮಲ್ಲಿ ನಿಂತು ನುಡಿಸಿ ಮಾಡಿಸಿದಾಳೆ. ಲಕ್ಷ್ಮೀ ನರಸಿಂಹ ದೇವರ ಸ್ತೋತ್ರ ಹೇಳ್ಕೊತೀನಿ, ಸುಳಾದಿ ಹೇಳ್ಕೊತಾ ಇದ್ದೆ ದಿನ. ಹಾಗಾಗಿ ಎಲ್ಲನೂ ನಮಗೆ ವಿಜಯದಾಸರು ಪಂಚಾರ್ಥ ಸುಳಾದಿಗಳು ಹೇಳ್ಕೊಂಡು ಹೇಳ್ಕೊಂಡು ಇದು ಮಾಡಿ ಪ್ರದಕ್ಷಿಣೆ ಹಾಕ್ಕೊಂಡು ದೇವರಿಗೆ ಇದು ಮಾಡ್ಕೋತಾ ಇದ್ದೆ. ದೇವರು ಒಳ್ಳೆ ಅನುಗ್ರಹ ಮಾಡಿದ್ದಾನೆ. ದುರ್ಗಾದೇವಿ ನನ್ನ ಜೊತೆ ಯಾವಾಗಲೂ ಇದ್ದಾಳೆ. ಆದ್ದರಿಂದ ಯಾವುದೇ ಯಾವ ಶತ್ರುಗಳ ಕಾಟನೂ ನನ್ನಲ್ಲಿ ಇಲ್ಲ, ಯಾರೂ ಬರೋದೂ ಇಲ್ಲ, ಯಾರೂ ಮುಟ್ಟಕ್ಕೂ ಆಗಲ್ಲ ಬಿಡಿ ನಮ್ಮಂಥ ಇದೆ ಇದಕ್ಕೆ ಅಂತ ನರಸಿಂಹದೇವ್ರು ಇರಬೇಕಾದ್ರೆ ಯಾವ ಭಯನೂ ಇಲ್ಲ. ಏನೇ ಇದಾಯಿತು ಅಂತಂದರೆ ಯಾರೇ ಶತ್ರುಗಳು ಬಂದರೂ ಸಹ ನಮ್ಮ ಹತ್ರ ಲಕ್ಷ್ಮೀ ನರಸಿಂಹದೇವರಿದ್ದಾರೆ, ಕೃಷ್ಣ ಇದ್ದಾನೆ, ದುರ್ಗಾ ಸುಳಾದಿ ಹೇಳ್ಕೊತೀವಿ, ಸಂತೋಷ ಆಗುತ್ತೆ, ಯಾವ ನೋವು ಆಗಲ್ಲ ಜೀವನದಲ್ಲಿ. ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಿರ್ತಾನೆ ಯಾವಾಗಲೂ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಅಂತ ಒಂದು ಮಾರ್ಗಸೂಚಿಯಾಗಿ ನನಗೆ ಈ ರಮಾದೇವಿಯವರು ತುಂಬ ಇದು ಮಾಡಿಕೊಟ್ರು ಜೀವನದಲ್ಲಿ ಒಳ್ಳೆ ಇದು ಸಂತೋಷ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ನನಗೆ ಮುಳುಬಾಗ್ಲಲ್ಲಿ ಹೋಗಿದ್ದಾಗ, ಹರೇ ಶ್ರೀನಿವಾಸ, ನಾನು ಚಿಕ್ಕದಾಗಿ ಹೇಳ್ತೀನಿ. ಮುಳುಬಾಗ್ಲಲ್ಲಿ ದೇವೇಂದ್ರ ತೀರ್ಥರ ಆರಾಧನೆ ಆಯಿತು. ಅವತ್ತಿನ ದಿನ ಅವಿಧವ ನವಮಿ ಆಯಿತು. ಆವಾಗ ಇವರು ಬಂದು, ಮೇಡಮ್ನವರೇ ನನಗೆ ಸ್ವಲ್ಪ ಏನೋ ತೊಂದರೆ ಇದೆ, ಏನು ಮಾಡಲಿ ಅಂತ ಕೇಳಿದ್ರು. ಅದಕ್ಕೆ ನಾನೇನು ಹೇಳ್ತೀನಿ, ನನ್ನ ಕೃಷ್ಣ ದುರ್ಗಾದೇವಿ ಬಿಟ್ಟರೆ ನನಗೆ ಯಾರೂ ಜಗತ್ತಿನಲ್ಲಿಲ್ಲ. ಯುಧಿಷ್ಠಿರ ಮಹಾರಾಜ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಯುಧಿಷ್ಠಿರ ಮಹಾರಾಜ ವಿರಾಟ ಪರ್ವ, ಅದರಲ್ಲಿ ದುರ್ಗಾದೇವಿ ಸ್ತೋತ್ರನ ಯುಧಿಷ್ಠಿರ ಮಹಾರಾಜ ಭಕ್ತಿಯಿಂದ ಕೊಂಡಾಡಿದ್ದಾನೆ. ಆ ಸ್ತೋತ್ರನ ಇವರು ಭಕ್ತಿಯಿಂದ ಹೇಳಿದ್ದಕ್ಕೆ ಒಂದೇ ದಿನದಲ್ಲಿ ಕೆಲಸ ಆಯಿತು ಅಷ್ಟೇ. ದುರ್ಗಾದೇವಿ ಆಶೀರ್ವಾದ ಇವರಿಗೆ ಮಾಡಿದ್ದಾರೆ.
ಯಾವುದೇ ರೀತಿ ತೊಂದರೆ ಇದ್ರೂ ಕೂಡ ಯುಧಿಷ್ಠಿರ ಮಹಾರಾಜ ಕೃತ ದುರ್ಗಾದೇವಿ ಸ್ತೋತ್ರ ಅಂತ ನಾನು ಹಾಕಿದ್ದೀನಿ. ಅದನ್ನು ನೀವು ಪ್ರತಿಯೊಬ್ಬರು ಹೇಳಿದ್ರೆ ನಿಮ್ಮ ಕೂಡ ಕಷ್ಟಗಳೆಲ್ಲ ಕೂಡ ಪರಿಹಾರ ಆಗುತ್ತೆ. ಜಾಸ್ತಿ ಹೇಳಬೇಕು ಅಂದರೆ ಶತ್ರುಗಳ ಕಾಟ, ನಮಗೆ ಅಕ್ಕಪಕ್ಕ ಎದುರು ಬದುರು ರಿಲೇಷನ್ನು ಯಾರ್ಯಾರಿಂದನೂ ಶತ್ರುಗಳು ಕಾಟ ಕೊಡ್ತಾ ಇರ್ತಾರಲ್ಲ, ಒಳಗಡೆ ಹೊರಗಡೆಗೆ ಹೀಗೆಲ್ಲ ಮಾಡ್ತಾ ಇರ್ತಾರಲ್ಲ, ಅವರು ನಿಮಗೆ ಯಾವುದೇ ರೀತಿ ಕೂಡ ನಿಮಗೆ ತೊಂದರೆಗೆ ಕೊಡಲ್ಲ. ಅಷ್ಟು ದುರ್ಗಾದೇವಿ ಒಳ್ಳೇದು ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ ಹೇಳ್ಕೊಳ್ಳಿ. ನಾನು ಈ ಸ್ತೋತ್ರ ಹೆಸರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.